ಅಂಕು ಮತ್ತು ವೇದು ಮಾರ್ಕೆಟಿಗೆ ಹೋಗಿ ಇಷ್ಟೆಲ್ಲ ಹೂವು ತೊಗೊಬಂದಿದ್ದಾರೆ, ಅರಿಶಿನ ಶಾಸ್ತ್ರ ಮತ್ತು ಅಕ್ಕಿ ರಾಶಿ ಪೂಜೆ ಮಾಡೋಕ್ಕೆ. ನಾನು ಅಮ್ಮ ಎಲ್ಲ ಬರ್ತಾರೆ ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಚಪ್ರದ್ದು ಶಾಸ್ತ್ರ ಇದೆ. ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಸ್ವಲ್ಪ ಪೂಜೆಗೆ ಹೂ ಕಟ್ಟೋಣ ಅಂತ. ಇದು ಮಲ್ಲಿಗೆ ಮೊಗ್ಗು ಮತ್ತು ಕನಕಾಂಬ್ರ ಎರಡನ್ನೂ ಸ್ವಲ್ಪ ಹೂವು ಕಟ್ತೆ. ನೋಡಿ, ಇದು ಮುತ್ತೈದರಿಗೆ ಮಡ್ಲಕ್ಕಿ ಹಾಕೋಕ್ಕೆ, ಶಾಸ್ತ್ರ ಮಾಡೋಕ್ಕೆ ಬರ್ತಾರಲ್ವ, ಅವ್ರಿಗೆ ಮಡ್ಲಕ್ಕಿ ಹಾಕೋಕ್ಕೆ ಈ ಥರ ಪ್ಲೇಟ್ಸ್ ತೊಗೊಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ನಂಗೆ ಈ ಥರ ಎಲ್ಲ ಕೊಡಬೇಕು ಅಂದರೆ ತುಂಬ ಇಷ್ಟ. ಮುತ್ತೈದರಿಗೆ ಮಡ್ಲಕ್ಕಿ ಹಾಕೋಕ್ಕೆ ಪ್ಲೇಟ್ಸು. ನನ್ನ ಮಗಳು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದಾಳೆ. ಅಂಕು ಮತ್ತು ವೇದು ಮಾರ್ಕೆಟಿಗೆ ಹೋಗಿದ್ರು. ನೋಡಿ, ಇಷ್ಟು ಐಟಮ್ ತೊಗೊಬಂದಿದ್ದಾರೆ. ತುಂಬ ಚೆನ್ನಾಗಿರೋ ತೆಂಗಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಹೂವು ಎಲ್ಲ ತೊಗೊಬಂದಿದ್ದಾರೆ. ಈಗ ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇದು ನಮ್ಮ ಫ್ಯಾಮಿಲಿ. May 17 ಶುಕ್ರವಾರದ ಲಾಗ್ ಇದು. ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅಮ್ಮರು ಬಂದರು ಊರಿಂದ. ನೋಡಿ, ಅಮ್ಮ ಬೆಣ್ಣೆ ತೊಗೊಂಬಂದಿದೆ. ಮಗಳಿಗೆ ತುಪ್ಪ ಕಾಯಿಸ್ಬಿಟ್ಟು ಕೊಡಬೇಕು. ನೋಡಿ, ನೆಂಟರು ಬಂದರು. ಇವರು ನಮ್ಮ ತಮ್ಮನ ಹೆಂಡ್ತಿ, ಇದು ನಮ್ಮ ಅಮ್ಮನ ತಂಗಿ,
ಅತ್ತೆ ಫೋನ್ ಮಾಡ್ತಿದ್ ಬಾ ಮಾತಾಡು.
ತಮ್ಮನ ಮಕ್ಕಳು. ವೇದು ಎಲ್ಲ ರೆಡಿ ಮಾಡ್ತೈತೆ. ಅಡುಗೆ ಎಲ್ಲ ಆಗಿತ್ತು. ನಾನು ಇವರಿಗೆಲ್ಲ ಊಟಕ್ಕೆ ಕೊಡ್ತಾಯಿದ್ದೀನಿ. ನೋಡಿ, ನನ್ನ ಮಕ್ಕಳು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ನನ್ನ ತಮ್ಮನ ಮಕ್ಕಳು, ದೊಡ್ಡ ತಮ್ಮನ ಮಗು ಗಂಡು ಮಗು, ಚಿಕ್ಕ ತಮ್ಮನ ಮಗಳು ಹೆಣ್ಮಗು. ತುಂಬ ಚೆನ್ನಾಗಿ ಮಾತಾಡ್ತಾರೆ ನೋಡಿ. ಅಡುಗೆ ಏನು ಚೆನ್ನಾಗಿಲ್ವಂತೆ, ಮೊಸರನ್ನ ಒಂದೇ ಅಂತೆ ಚೆನ್ನಾಗಿರೋದು. ನನ್ನ ಮಗಳ ಮದುವೆಯ ಚಪ್ರದ ಶಾಸ್ತ್ರದ ಲಾಗ್ ಇದು. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಗ್ಯಾಪ್ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಬ್ಯುಸಿ ಆಗಿಬಿಟ್ಟೆ. ಯೂಟ್ಯೂಬ್ ಕಡೆ ಗಮನ ಕೊಡೋಕ್ಕೆ ಆಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ. ಕೆಲಸ ಜಾಸ್ತಿಯಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಾನೇ ಇಲ್ಲ. ಇವತ್ತು ಫ್ರೀ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಊಟಕ್ಕೆ ಅನ್ನ, ಸಾಂಬಾರು, ನುಗ್ಗೆಕಾಯಿ ಸಾಂಬಾರು, ಪಲ್ಯ, ಕೋಸಂಬರಿ, ಉಪ್ಪಿನಕಾಯಿ, ಶಾವಿಗೆ ಪಾಯಸ ಮತ್ತು ಮೊಸರನ್ನ, ಹಪ್ಪಳ ಇಷ್ಟು ಮಾಡಿದ್ವಿ ಅಡುಗೆನ. ಇದು ಚಪ್ರದ ಊಟ.
ಮಧ್ಯಾಹ್ನನೇ ಮಾಡಿಬಿಟ್ವಿ ಅಡುಗೆ, ಸಂಜೆ ಆಗಲ್ಲ, ಶಾಸ್ತ್ರ ಎಲ್ಲ ಇರುತ್ತೆ ಅಂತ. ಅವರು, ಅಂಕು, ನಾನು ಮೂರು ಜನನೂ ಸೇರಿಕೊಂಡು ಇಷ್ಟೆಲ್ಲ ಅಡುಗೆನ ಮಾಡಿದ್ವಿ ಅಮ್ಮಾರು ಬರೋದ್ರೊಳಗಡೆ. ಈಗ ನಾನು ನನ್ನ ಮಕ್ಕಳು ಇಬ್ಬರೂ ಊಟಕ್ಕೆ ಕುತ್ಕೊಂಡ್ವಿ. ನೋಡಿ, ಇದು ಅಮ್ಮ ಎಲ್ಲ ಊರಿಂದ ಬಂದಿರೋದು. ಅತ್ತೆ ಒಂದು ಬಂದಿಲ್ಲ, ಅತ್ತೆ ನೈಟ್ ಬರುತ್ತೆ, ಹಾಸನಿಂದ ಬರೋದು ಅತ್ತೆ. ಅತ್ತೆ ಅಂದರೆ ಅಮ್ಮನ ತಮ್ಮನ ಹೆಂಡ್ತಿ ಅದು. ನೋಡಿ, ಅಮ್ಮ ಎಲ್ಲ ಊಟ ಎಲ್ಲ ಮುಗಿದ್ಮೇಲೆ ನಾವು ಚಪ್ರದ್ದು ಶಾಸ್ತ್ರಕ್ಕೆ ಚಿಗ್ನಿ ಟಮಟ ಎಲ್ಲ ಮಾಡ್ಕೋತಾ ಇದ್ದೀವಿ. ಅಮ್ಮ ನಾನು ಸೇರಿಕೊಂಡು ಅಮ್ಮ ಎಲ್ಲ ಹೇಳ್ಕೊಡ್ತೈತೆ. ನೋಡಿ, ಚಪ್ರ ಹಾಕೋರು ಬಂದರು. ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನಾನು ಇಷ್ಟು ಚಿಕ್ಕದಾಗಿ ಮನೆ ಮೇಯ್ನ್ ಡೋರ್ಗೆ ಈ ಥರ ಸಿಂಪಲ್ಲಾಗಿ ಚಪ್ರನ ಹಾಕಿಸ್ಕೊತಾ ಇದ್ದೀನಿ. ಚಪ್ರ ಹೇಗಿದೆ ಕಮೆಂಟ್ ಮಾಡಿ. ತುಂಬ ಚಿಕ್ಕ ಚಪ್ರ ನೋಡಿ. ಚಪ್ರಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ, ಪೂಜೆಗೆ ಕಳಸ ರೆಡಿ ಮಾಡ್ಕೋತಾ ಇದ್ದೀವಿ. ಎಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ದೀವಿ, ಎಲ್ಲರೂ ಒಂದೊಂದು ಕೆಲಸ. ನಮ್ಮ ವೇದು ನೋಡಿ ಪಾಪ ಎರಡು ಕಡೆನೂ ಕೆಲಸ ಅವರಿಗೆ. ತಮ್ಮನ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಇಲ್ಲಿ ಕೆಲಸ ನಡೀತಾ ಇದೆ. ಕಳಸ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲೊಬ್ಬರು ಅರಿಶಿನ ಶಾಸ್ತ್ರಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ತಾಯಿದಿರು ಜಾಸ್ತಿ ಶಾಸ್ತ್ರಕ್ಕೆಲ್ಲ ಮಾಡಬಾರ್ದಂತಲ್ಲ, ಅದಕ್ಕೆ ಅವರವರೇ ಮಾಡ್ತಾಯಿದ್ದಾರೆ.
ಚಾಕ್ ಕೊಟ್ಟಿದ್ದಲ್ಲ ಮಮ್ಮಿ, ಇಲ್ಲಿ.
ಚಪ್ರ ಹಾಕೋಕೆ ಬಂದವರಿಗೆ ಜ್ಯೂಸ್ ಮಾಡಿಕೊಟ್ಲು ನನ್ನ ಮಗಳು, ಲೆಮನ್ ಜ್ಯೂಸ್. ಚಿಗ್ನಿ ಟಮಟ ರೆಡಿ.
ಆಯ್ತಾ? ಎತ್ತಿಟ್ಲಾ?
ಕಡಲೆಕಾಳು, ಹೆಸ್ರುಕಾಳು, ಅಕ್ಕಿ ನೆನೆ ಹಾಕಿರೋದು ರೆಡಿ.
ಎತ್ತಿಡ್ಲಾ?
ಬಾಳೆಹಣ್ಣು ಎಲ್ಲ ಪೂಜೆ ಸಾಮಾನೆಲ್ಲ ರೆಡಿ.
ಇಲ್ಲ, ಚಪ್ರದ ಪೂಜೆ ಆದ್ಮೇಲೆ ಹೋಗುದೆಲ್ಲ.
ನೋಡಿ, ಅಮ್ಮ ತುಪ್ಪ ಕಾಯ್ಸೋಕ್ಕೆ ಊರಿಂದ ಅರಿಶಿಣದ ಎಲೆ ಮತ್ತು ಬದನೆಕಾಯಿ ಎಲೆ ತೊಗೊಬಂದಿದೆ.
ಅರಿಶಿಣದ ಎಲೆ, ಬದನೆಕಾಯಿ ಎಲೆ ನೋಡಿ ಫ್ರೆಂಡ್ಸ್, ಊರಿಂದ ತಂದಿರೋದು ತುಪ್ಪ ಕಾಯ್ಸೋಕೆ.
ನಾವು ತುಪ್ಪ ಕಾಯ್ಸೋಕ್ಕೆ ಇದನ್ನ ಹಾಕ್ತೀವಿ. ಅವರೇ ಕಳಸಕ್ಕೆ ಮಲ್ಲಿಗೆ ಮೊಗ್ಗು ಮತ್ತು ಕನಕಾಂಬ್ರ ಎಲ್ಲ ಒಂಬಾಳೆಗೆ ಚುಚ್ಚುತ್ತಾರೆ ಅಲ್ವಾ, ಅದನ್ನೆಲ್ಲ ಊರಿಂದನೇ ತೊಗೊಬಂದಿದ್ದಾರೆ ನೋಡಿ.
ಏನಂತೆ ಮಮ್ಮಿ? ಎಲೆ ಎತ್ತಿದ್ದೀನಿ ಮಮ್ಮಿ. ಇಲ್ಲೇ ಇಟ್ಕೊಳ್ರಿ ಆ ಬಾಳೆಕಾಳು
ವೀಳ್ಯದೆಲೆನೂ ತೊಗೊಬಂದಿದ್ದಾರೆ ಅಕ್ಕಿ ರಾಶಿ ಪೂಜೆ ಮಾಡೋಕ್ಕೆ ಬೇಕು ಅಂತ. ಬಾಳೆದೆಲೆ ಎಲ್ಲ ಊರಿಂದನೇ ತೊಗೊಬಂದಿದ್ದಾರೆ.
ನಮ್ಮ ಲಕ್ಷ್ಮಿ ರೆಡಿ ಆಗ್ತಾ ಇದ್ದಾಳೆ.
ಬೆಣ್ಣೆ ನೋಡಿ, ನನ್ನ ತಮ್ಮನ ಹೆಂಡ್ತಿ ಗಿರ್ಜಾ ಅಂತ, ದೊಡ್ಡ ತಮ್ಮನ ಹೆಂಡ್ತಿ.
ಇವರು ನಮ್ಮ ತಮ್ಮ.
ನೋಡಿ, ಅವರು ಕಳ್ಸೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಇಲ್ಲೊಂದು ಮಮ್ಮಿ ದೊಡ್ಡದು.
ತಾಯಿದಿರು ಶಾಸ್ತ್ರಗಳೆಲ್ಲ ಮಾಡಬಾರ್ದಂತೆ, ಅದಕ್ಕೆ ಮಾವ, ಅಕ್ಕ ಇವರು ಮುಂದೆ ನಿಂತ್ಕೊಂಡು ನನ್ನ ಮಗಳದ ಕಾರ್ಯನ ಮಾಡ್ತಾಯಿದ್ದಾರೆ, ಶುಭ ಕಾರ್ಯನ.
ನಿಮ್ ದೊಡ್ಡಮ್ಮ ಕಳ್ಸಕ್ಕೆ ಎಲೆ ಐತೆ ಮಮ್ಮಿ. ನಿಮ್ಗೋಸ್ಕರ ಮಾರ್ಕೆಟಿಂದ ತಂದ್ಕೊಟ್ಟಿರೋದು.
ತಾಯಿದಿರು ಮಾಡೋ ಹಾಗಿಲ್ಲ.
ಅವ್ರಿಗೆ ಇರ್ಲಿಲ್ಲ, ಬೇಕು ಅಂದಿದ್ಕೆ ಅಲ್ಲಿಂದ ತಂದ್ಕೊಟ್ಟಿದ್ ಮಾರ್ಕೆಟಿಗೆ ಹೋಗಿ.
ಅಮ್ಮ ಎಲ್ಲ ರೆಡಿ ಮಾಡ್ಕೋತಾ ಇದೆ. ಹೊರಗಡೆ ಚಪ್ರ ರೆಡಿ ಆಗ್ತಾ ಇದೆ. ಮಕ್ಕಳು ಆಟ ಆಡ್ತಾ ಇದ್ದಾರೆ.
ಏನಂತೆ?
ನನ್ನ ಮಗಳು ಹೆಲ್ಪ್ ಮಾಡ್ತಾ ಇದ್ದಾಳೆ.
ಗಮ್ ಟೇಪ ಅದು.
ಇವಳೇ ಮದುಮಗಳು, ನನ್ನ ದೊಡ್ಡ ಮಗಳು ಅರ್ಪಿತಾ ಅಂತ ಹೆಸರು.
ನೋಡಿ, ಕಂಕಣ ರೆಡಿ ಮಾಡ್ತಾಯಿದ್ದಾರೆ ನಮ್ಮ ಗಿರ್ಜಾ, ನನ್ನ ತಮ್ಮನ ಹೆಂಡತಿ. ನೋಡಿ, ಈ ಥರ ನಾವು ಕಂಕಣ ರೆಡಿ ಮಾಡೋದು. ಒಂಬಾಳೆ ಎಲ್ಲ ಅಮ್ಮನೇ, ನಮ್ಮದು ತೋಟ ಇದೆ, ಅಡಿಕೆ ತೋಟ ಅಮ್ಮಾರ್ದು, ಅಲ್ಲಿಂದನೇ ತಗೊಬಂದಿದ್ದಾರೆ. ಗಂಡಿ ಮನೆಗೊಂದು, ಅಕ್ಕಿ ರಾಶಿ ಪೂಜೆ ಮಾಡೋಕ್ಕೊಂದು, ಮತ್ತು ಕಳಶಕ್ಕೊಂದು, 3 ತಗೊಬಂದಿದ್ರು. ಎಲ್ಲ ಅವರೇ ರೆಡಿ ಮಾಡ್ತಾಯಿದ್ದಾರೆ. ಕಳಸದ ತಟ್ಟೆ ಹೊಸದು, ನನ್ನ ಮಗಳಿಗೆ ಬೇಕು ಅಂತ ಹೊಸದು ತೊಗೊಬಂದಿರೋದು. ಇದನ್ನು ತೋರಿಸಿರ್ಲಿಲ್ಲ.
ಇದ್ಯಾಕೆ ಒಂದೇ ದಿನ ಅಂತ ಹೇಳ್ಬಿಟ್ಟು ಒಂದೊಂದು ದಿನ ಸಪ್ರೇಟಾಗಿ?
ತುಂಬ ಚೆನ್ನಾಗಿದೆ ಪುಟಾಣಿದು.
ಇವತ್ತೇ ನೀವು ನಾವು ಬೆಳಗ್ಗೆ ಇದು ಮಾಡಿಸ್ತೀವಿ, ಸಾಯಂಕಾಲ ನೀವು ಚಪ್ರ ಹಾಕಿಸ್ಕೊಳ್ಳಿ.
ಇರಲಿಲ್ಲ, ಅವರು ಹೇಳಿದ್ವಿ, ಮಾರ್ಕೆಟಿಂದ ತರಿಸ್ಕೊಟ್ರು ಪಾತ್ರೆ ಅಂಗಡಿಯವರು.
ಚಪ್ರ ಒಂದೇ ದಿನ ಅಲ್ಲ, ನಾಳೆಗೆ ಹಾಕಿಸ್ಕೊಳ್ಳುತ್ತಂತೆ
ನಮಗೆ ಪರಿಚಯ ಇರೋ ಪಾತ್ರೆ ಅಂಗಡಿ, 20 ವರ್ಷದಿಂದನೂ ಪರಿಚಯ.
ಶನಿವಾರ ಇವತ್ತು ಗೂಟ ನಡೆಸ್ಕೊಂಡಿದ್ದಾರೆ.
ನಮಗೇನೇ ಬೇಕು ಅಂದರೂ ನಾವು ಅಲ್ಲೇ ತಗೊಳ್ಳೋದು. ನನ್ನ ಮಗಳಿಗೂ ಅಲ್ಲೇ ತಗೊಂಡಿರೋದು ಪಾತ್ರೆಗಳ್ನ, ಏನೇನು ಬೇಕು ಎಲ್ಲ ಜಾಸ್ತಿ ಅಲ್ಲೇ ತಗೊಳ್ಳೋದು ಪಾತ್ರೆಗಳೆಲ್ಲ.
ನೀರು ಇದು ಆಯ್ತಾ? ತೋರ್ಸು ತೋರ್ಸು ಗಿರ್ಜ.
ನೋಡಿ, ಕಂಕಣ ಈ ಥರ ರೆಡಿ ಮಾಡೋದು.
ಹ್ಮ್
ಮುತ್ತೈದೆಯರಿಗೆಲ್ಲ ಬೇಕಲ್ಲ, ಚಪ್ರಕ್ಕೆಲ್ಲ ಬೇಕು, ಒಬ್ರಿಗೊಬ್ರು ಕಟ್ಕೋತಾರೆ. ನೋಡಿ, ಅಂಕು ವೇದು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಅರಿಶಿನ ಶಾಸ್ತ್ರಕ್ಕೆ.
ಅಡಿಕೆ ಡಬ್ಬ ನಿಂದ್ಗಡೆ ಇಲ್ವಾ?
ಎಲ್ಲರೂ ಬ್ಯುಸಿ. ನೋಡಿ, ಈ ಥರ ರೆಡಿ ಆಗಿದೆ ಅರಿಶಿನ ಶಾಸ್ತ್ರ ಮಾಡೋಕ್ಕೆ.
ಹಾ, ಇಲ್ಲಿದೆ ಅಡಿಕೆ ಡಬ್ಬ.
ಎಲ್ಲ ಇವರೇ ರೆಡಿ ಮಾಡಿರೋದು. ವೇದು ಎರಡು ಕಡೆ ಮ್ಯಾನೇಜ್ಮೆಂಟು ವೇದು ಅವ್ರದ್ದೇ.
ಮಮ್ಮಿ ಮಮ್ಮಿ
ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಕಳಸನೂ ರೆಡಿ ಆಯಿತು,
ಇಲ್ಲೇನ್ ಮರಳು ಗಿರಳು ಏನ್ ಹಾಕಿಲ್ಲ, ಸುಮ್ನೆ ಅದು ಸ್ಟ್ಯಾಂಡ್ ತರ ನಾಲ್ಕು ಸ್ಟ್ಯಾಂಡ್ ನೆಟ್ಬಿಟ್ಟು ಈ ತರ ಹಾಕಿರೋದು.
ಚಪ್ರನೂ ರೆಡಿ ಆಯಿತು. ನೋಡಿ, ಈ ಥರ ರೆಡಿ ಮಾಡಿದ್ದಾರೆ ಚಪ್ರನ. ಹೇಗಿದೆ ಕಮೆಂಟ್ ಮಾಡಿ.
ಹಾ,
ನನಗೂ ಹುಷಾರಿಲ್ಲ, ಹುಷಾರು ತಪ್ಪಿಟ್ಟಿದೆ, ಇವಾಗ ಸ್ವಲ್ಪ ಪರವಾಗಿಲ್ಲ. ನೋಡಿ, ಮಿನಿ ಚಪ್ರ ಹೇಗಿದೆ ಕಮೆಂಟ್ ಮಾಡಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ನನಗೆ ಹುಷಾರಿಲ್ಲದ ಕಾರಣ ನಾನು ಜಾಸ್ತಿ ಯಾರನ್ನೂ ಮದುವೆಗೆ ಕರೆದಿಲ್ಲ.
ಕರೆಕ್ಟಾಗಿ ಹಾಕಿದಾರ ಮಮ್ಮಿ? ಮಮ್ಮಿ ಸರಿ ಐತಾ?
ನನಗೆ ಅವ್ರನ್ನೆಲ್ಲ ಮೇಂಟೈನ್ ಮಾಡೋ ಶಕ್ತಿ ನನಗಿಲ್ಲ.
ಸರಿ ಐತಾ ಮಮ್ಮಿ?
ಬರೀ ಮನೆಯವ್ರು ಮಾತ್ರ, ಅಮ್ಮ, ಅತ್ತೆ, ತಮ್ಮ, ತಮ್ಮನ ಹೆಂಡ್ತಿ, ನಾನು, ನನ್ನ ಮಕ್ಕಳು, ಇಬ್ಬರು ಪಾಪುಗಳು. ಚಪ್ರದ ಪೂಜೆಗೆಲ್ಲ ರೆಡಿ ಆಯಿತು.
ಬಾಳೆಲೆ
ನನ್ನ ಫ್ರೆಂಡು ಲಕ್ಷ್ಮಿ ಅಂತ ಅವ್ರು ಬಂದರು. ಅವ್ರಿಗೆ ಯಾವತ್ತೋ ಹೇಳಿದ್ದೆ ಪಾಪ, ಅದನ್ನ ನೆನ್ಪಿಟ್ಕೊಂಡು ಅರಿಶಿನ ದಿನ ಬಂದಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ನಾನು ಅರಿಶಿನ ದಿನ, ಚಪ್ರದ ದಿನ ನಾನು ಯಾರಿಗೂ ಫೋನೇ ಮಾಡಿಲ್ಲ ಬನ್ನಿ ಅಂತ.
ಅವರು ಹಲ್ದಿ ಚಿಲ್ಲಿಲ್ಲವ ಮಮ್ಮಿ? ಹಲ್ದಿ ಪಚ್ಚಿ ಮಾಡ್ಕೊಂಡ್ರಿ ಬೇಡ.
ಯಾವತ್ತೋ ಹೇಳೋದನ್ನ ನೆನಪಲ್ಲಿಟ್ಕೊಂಡು ಬಂದಿದ್ದಾರೆ. ನೋಡಿ, ಇವರು ನಮ್ಮ ದೊಡ್ಡ ತಮ್ಮ. ನನಗೆ ನನ್ನ ಮಕ್ಕಳಿಗೆ ತುಂಬ ಖುಷಿ ಆಯಿತು. ನನ್ನ ಫ್ರೆಂಡ್ ಲಕ್ಷ್ಮಿ, ನಮ್ಮಮ್ಮ, ನನ್ನ ಮಗಳು ಚಪ್ರದ ಪೂಜೆ ಮಾಡ್ತಾಯಿದ್ದಾಳೆ.
ನೋಡಿ, ಈ ಥರ ಚಪ್ರಕ್ಕೆ ಕಂಕಣ ಕಟ್ಟಿಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಈ ಥರ ಪಲ್ಲಾರ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಆರತಿ ಮಾಡ್ತಾರೆ.
ಮಾಡ್ಕೊ, ಮಾಡ್ಕೊಳ್ಳೋದಿಲ್ಲ. ನಿನಗೆ ಹೆಂಗಾಗುತ್ತೆ ಹಂಗೆ ಮಾಡ್ಕೊ, ನಂದೇನಿಲ್ಲ.
ನಮ್ಮ ಮನೇಲಿ ನಾವು ಈ ಥರ ಮಾಡೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನನ್ನ ಮಗ ರೋಹನ್ ಅಂತ. ಅವರೇ ಫೋಟೋ ಎಲ್ಲ ಅವ್ರದ್ದೇನೆ ಮ್ಯಾನೇಜ್ಮೆಂಟು. ನಾವು ಮನೆ ಮನೇಲೇ ಸಿಂಪಲಾಗಿ ಮಾಡ್ಕೋತಾ ಇದ್ದೀವಿ. ನಾವಿಷ್ಟೇ ಜನ, 7 ಜನ ಮನೆಯಿಂದ. ನಾವು ಯಾರಿಗೂ ಹೇಳಿಲ್ಲ. ದಯವಿಟ್ಟು ವಿಡಿಯೋ ನೋಡಿಬಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗೆ ಎಲ್ಲರನ್ನೂ ಮೇಂಟೈನ್ ಮಾಡೋ ಶಕ್ತಿ ಇಲ್ಲ, ನನಗೆ ಹುಷಾರಿಲ್ಲ, ಇವಾಗ ತಾನೇ ಹುಷಾರಾಗ್ತಾಯಿದ್ದೀನಿ. ನನಗೂ ಆಪ್ರೇಷನ್ ಆಗಿದೆ, 7 ಮಂತ್ ಆಯಿತು ಆಪ್ರೇಷನ್ ಆಗಿ.
ಇಲ್ಲ, ನಾನ್ ಮಾಡಲ್ಲ, ನೀವೇ ಮಾಡ್ಕೊಳ್ಳಿ.
ಜಾಸ್ತಿ ಕೆಲಸ ಮಾಡೋಂಗಿಲ್ಲ, ಜಾಸ್ತಿ ಒತ್ತಡ ತಗೊಳ್ಳೋ ಹಾಗಿಲ್ಲ. ಸೊ ಹಾಗಾಗಿ ನಾವು ಸಿಂಪಲಾಗಿ ಮಾಡ್ಕೋತಾ ಇದ್ದೀವಿ. ಯಾರು ಏನು ಅಂದ್ಕೋಬೇಡಿ ವಿಡಿಯೋ ನೋಡಿಬಿಟ್ಟು, ಯಾರೂ ಇಲ್ಲ ಯಾರೂ ಇಲ್ಲ ಅಂತ. ನನಗೆಲ್ಲರನ್ನೂ ಮೇಂಟೈನ್ ಮಾಡೋ ಶಕ್ತಿ ಇಲ್ಲ, ಅದಕ್ಕೆ ನಾನು ಯಾರನ್ನೂ ಕರೆದಿಲ್ಲ, ಮನೆಯವ್ರು ಮಾತ್ರ. ನೋಡಿ, ಈ ಥರ ಚಪ್ರದ ಪೂಜೆ ಮಾಡಿಬಿಟ್ಟು ಒಬ್ರಿಗೊಬ್ರು ಕಂಕಣ ಕಟ್ಕೋತಾರೆ ಮುತ್ತೈದೆಯರು. ನಮ್ಮ ಮನೇಲಿ ಈ ಥರ ಚಪ್ರದ ಶಾಸ್ತ್ರ ಮಾಡೋದು. ಎಲ್ಲ ಮುಂದೆ ನಿಂತು ಹೇಳ್ಕೊಡ್ತಾ ಇರೋದು ನಮ್ಮಮ್ಮ. ಅದನ್ನು ಚಾಚು ತಪ್ಪದಾಗೆ ನಡ್ಕೋತಾ ಇರೋದು ನನ್ನ ತಮ್ಮ, ತಮ್ಮನ ಹೆಂಡತಿ. ಮಕ್ಕಳಿಗೆಲ್ಲ ಕಟ್ತಾರೆ, ಹೆಣ್ಮಕ್ಳಿಗೆ ಒಬ್ರಿಗೊಬ್ರು ಕಟ್ಕೋತಾರೆ. ಆದರೆ ನಾನೇ ಯಾವ ಶಾಸ್ತ್ರಕ್ಕೂ ಹೋಗೋಂಗಿಲ್ಲ, ಅದೇ ಬೇಜಾರು. ಲಾಸ್ಟಲ್ಲಿ ನನ್ನ ಮಗಳು ಪೂಜೆ ಮಾಡಿಬಿಟ್ಟು ಒಳಗಡೆ ಬರ್ತಾಳೆ.
ನಮ್ಮವರು ಏನೋ ಒಂಥರ ಚೇಂಜಸ್ ಕಾಣಿಸ್ತಾಳಲ್ಲ.
ಅವಳ ಕೈಲಿ ಪೂಜೆ ಮಾಡಿಸ್ಬಿಟ್ಟು ಒಳಗೆ ಕರ್ಕೊಳ್ಳೋದು, ಕಳ್ಸದ ಸಮೇತ ಒಳಗೆ ಕರ್ಕೋತೀವಿ.
ಅಳೋದು ಯಾವಾಗ? ಇವಾಗ್ಲಾ ಅಳೋದು ಯಾವಾಗ ಮಮ್ಮಿ? ನಮ್ಮ ಮಮ್ಮಿ ಭಾಳ ಆಸೆ ನನ್ನ ಅಳೋದು ಅಂದ್ರೆ. ಅವ್ರಿಗೆ ಮೆಚರ್ಡ್ ಆದ್ರೂ ಅಳಲ್ಲ, ಅವ್ರಿಗೆ ಹೋಗ್ತಾಳ ಅಂದ್ರೂ ಅಳಲ್ವಲ್ಲೇ ಅಂತಿದ್ದೆ.
ನೆಕ್ಸ್ಟು ಅಕ್ಕಿ ರಾಶಿ ವಿಡಿಯೋದಲ್ಲಿ ಸಿಗ್ತೀನಿ.
ಸೀರೆ ಸೀರೆ ಸೆರಗು ಚೆನ್ನಮ್ಮ,
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಸೆರಗೊಂಚೂರು
ವಿಡಿಯೋದಲ್ಲಿ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ.
ಹಂಗೆ ಜನ.
ತುಂಬ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ತುಂಬ ಕೆಲಸ ಇದ್ದ ಕಾರಣ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ.
ನಾವೇ
ಇವಾಗ ಫ್ರೀ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟೊತ್ತವರೆಗೂ ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಈಗೇನು ಬೇಡ.
ಹೇಗಿದೆ ನಮ್ಮ ಚಪ್ಪರ ಶಾಸ್ತ್ರದ ವಿಡಿಯೋ? ನನ್ನ ಮಗಳ ಮದುವೆಯ ಚಪ್ಪರ ಶಾಸ್ತ್ರದ ವಿಡಿಯೋ. ಫೈನಲಾಗಿ ನನ್ನ ತಮ್ಮ ತಮ್ಮನ ಹೆಂಡ್ತಿ ಪೂಜೆ ಮಾಡಿ ತೆಂಗಿನಕಾಯಿ ಒಡೆದು
ಒಬ್ಬೊಬ್ರದ್ದೆ ಪಾಸ್ ಮಾಡಿ ಪಾಸ್ ಮಾಡಿ.
ಒಳಗಡೆ ಹೋಗ್ತಾರೆ. ಇದು ಚಪ್ರ ಶಾಸ್ತ್ರದ ವಿಡಿಯೋ.
ಅಯ್ಯೋ, ಮಾಡೋದು ಎಲ್ಲರೂ ನಾನು ಮಾಡ್ಕೊಂಡಿದ್ದೀನಿ ಬಿಡು.
ಎಲ್ಲರೂ ಪೂಜೆ ಮಾಡಬೇಕು ಚಪ್ರಕ್ಕೆ. ಇದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ ಇದೇ ಥರ ಬೇಕು ಅಂತ ಹಾಕಿಸ್ಕೊಂಡಿರೋದು ಚಪ್ರ. ಚೆನ್ನಾಗಿದೆ ಅಲ್ವಾ? ನನಗಿಷ್ಟ ಆಯಿತು, ಅದಕ್ಕೆ ನಾವು ಇದೇ ಥರನೇ ಹಾಕಿಸ್ಕೊಂಡ್ವಿ.
ಹಾಂ, ಹೋಗ್ಬರು ಬಸ್ ಸ್ಟಾಪು.
ಚಪ್ರದ ಪೂಜೆ ಎಲ್ಲ ಮುಗೀತು. ಇವಾಗ ಅತ್ತೆ ಬರ್ತಾ ಇದೆ. ನನ್ನ ತಮ್ಮ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದಾನೆ. ಅಂಕು ಮೊದಲೇ ಹೋಗ್ಬಿಟ್ಟಿದ್ದಾಳೆ ಅತ್ತೆ ಕರ್ಕೊಂಬರೋಕ್ಕೆ. ನೆಕ್ಸ್ಟು ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವಾಗ ಚಪ್ರದ ಪೂಜೆ ಎಲ್ಲ ಮುಗೀತು. ಈಗ ಇದನ್ನೆಲ್ಲ ತಗೊಂಡು ನಾವು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನೆಕ್ಸ್ಟು ಅಕ್ಕಿ ರಾಶಿ ಪೂಜೆಗೆ ರೆಡಿ ಮಾಡ್ಕೋಬೇಕು.
ನೆಲಕ್ಕೆ ಹೊಡಿ, ಪರವಾಗಿಲ್ಲ ನೆಲಕ್ಕೆ.
ಇದು ಫೈನಲ್ ಪೂಜೆ, ತೆಂಗಿನಕಾಯಿ ಒಡೆದು ಪೂಜೆ ಮಾಡೋದು. ಲಾಸ್ಟಲ್ಲಿ ಗಂಡ ಹೆಂಡತಿ ಇಬ್ಬರೂ ತೆಂಗಿನಕಾಯಿ ಒಡೆದು ಪೂಜೆ ಮಾಡ್ತಾಯಿದ್ದಾರೆ.
ನೆಲಕ್ಕೆ ಹೊಡಿಯಪ್ಪ, ಪರವಾಗಿಲ್ಲ.
ಎಲ್ಲ ಶಾಸ್ತ್ರನೂ ಅಮ್ಮ ಹೇಳ್ಕೊಡ್ತಾ ಇದೆ. ಅದನ್ನೆಲ್ಲ ಮುಂದೆ ನಿಂತ್ಕೊಂಡು ಮಾಡ್ತಾಯಿರೋ ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿಗೆ ತುಂಬು ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ಅಕ್ಕಿ ರಾಶಿ ವಿಡಿಯೋದಲ್ಲಿ ಸಿಗುತ್ತೇನೆ. ಇಷ್ಟೊತ್ತವರೆಗೂ ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.